Hi friends, welcome back to my YouTube channel Rani Kannada vlogs. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಕೂಡ ತುಂಬಾ ಚೆನ್ನಾಗಿದ್ದೀರಾ ಅಂತೇಳಿ. ನೀವು ನೋಡ್ತಾ ಇರ್ಬೋದು, ಇಲ್ಲಿ ಮಳೆ ನೋಡಿ ಯಾವ ಥರ ಬರ್ತಾ ಇದೆ ಅಂತ. ಬೆಳಗ್ಗೆಯಿಂದ ತುಂಬಾ ಜೋರಾಗಿ ಬಂತು. ಮಧ್ಯಾಹ್ನ ಎಲ್ಲನೂ ತುಂಬ 2 ಗಂಟೆ ಸುಮಾರಲ್ಲಿ ತುಂಬಾ ಜೋರಾಗಿ ಬಂತು. ಈಗಲೂ ಕೂಡ ಸಣ್ಣದಾಗಿ ಪುಟ್ಟ ಪುಟ್ಟ ಹನಿಗಳು ಬರ್ತಾನೆ ಇದೆ. ಮಳೆ ಬಂದಂಗೆಲ್ಲ ಬಿಟ್ಟಂಗಲ್ಲ ಅಂತೇಳಿ ನನಗಂತೂ ಒಳ್ಳೆ ಚೆನ್ನಾಗಿ ನಿದ್ದೆ ಬಂದುಬಿಟ್ಟಿತ್ತು. ನಿದ್ದೆ ಬಂದಿದ್ರೂ ಕೂಡ ಈ ಒಂದು ಮಳೆ ರಭಸಕ್ಕೆ ಎಚ್ಚರಿಕೆ ಆಗೋಯ್ತು. ಎದ್ದೆ ಮಧ್ಯಾಹ್ನ. ಏನಕ್ಕೆ ಮಧ್ಯಾಹ್ನ ನಿದ್ದೆ ಬಂದಿತ್ತು ಅಂದರೆ, ನಾನು ಮಧ್ಯಾಹ್ನ ಆ್ಯಸ್ ಯೂಶುವಲ್ ಸ್ವಲ್ಪ ಮಟ್ಟಿಗೆ ಮಲ್ಕೊಳ್ಳಲ್ಲ. ತುಂಬ ಏನಾದರೂ ಬೇಗ ಎದ್ದಿದ್ರೆ, ಏನಾದರೂ ಹುಷಾರಿಲ್ಲ ಅಂದರೆ, ತುಂಬ ಕೆಲಸ ಮಾಡಿ ಜಾಸ್ತಿ ಕೆಲಸ ಮಾಡಿ ಆಯಾಸ ಆಗಿದ್ರೆ ಮಾತ್ರ ಮಧ್ಯಾಹ್ನ ಹೊತ್ತು ಮಲ್ಕೊಳ್ಳೋವಂಥದ್ದು. ಇವತ್ತು 4 ಗಂಟೆಗೆ ಎದ್ದಿದ್ದೆ. ಶುಕ್ರವಾರ ವಾರ ಮಾಡಬೇಕು, ಪೂಜೆ ಮಾಡಬೇಕು ಅಂತೇಳಿ. ಹಾಗಾಗಿ ಸ್ವಲ್ಪ ಹೊತ್ತು ರೆಸ್ಟ್ ತೊಗೊಂಡೆ. ಅಲ್ಲಿಗೂ ಕೂಡ ಅಡುಗೆ ತಿಂಡಿ ಏನೂ ಮಾಡಿಲ್ಲ ನಾನು, ಆಶಾನೇ ಮಾಡಿದ್ದಂಥದ್ದು. ಆದರೂ ಕೂಡ ಸ್ವಲ್ಪ ಹೊತ್ತು ರೆಸ್ಟ್ ತೊಗೊಳ್ಳೋಣ ಅಂತ ತೊಗೊಂಡೆ. ಮಳೆ ಬಂದ್ಬಿಟ್ಟು ಎಬ್ಬಿಸ್ಬಿಡ್ತು. ಈಗ ಬಂದು ಈಗಲೂ ಕೂಡ ಬಿಟ್ಟಿಲ್ಲ ಮಳೆ, ಬಟ್ ಬರಲಿ, ಮಳೆ ಬಂದಷ್ಟು ಸೆಕೆ ಅನ್ನೋದು ಅವಾಯ್ಡ್ ಆಗ್ತಾ ಇದೆ. ನಮಗಂತೂ ಖುಷಿ. ನಾನು ನನ್ನ ಮಗಳು ಮಳೆಯಲ್ಲಿ ಎಷ್ಟು ಎಂಜಾಯ್ ಮಾಡಿದ್ವಿ, ಎಷ್ಟು ಕುಣಿದ್ವಿ ಕುಪ್ಪಳಿಸಿದ್ವಿ ಅಂತಂದರೆ ಖಂಡಿತವಾಗಿ ಅದನ್ನು ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ, ಖಂಡಿತ ಆ್ಯಡ್ ಮಾಡ್ತೀನಿ ಫ್ರೆಂಡ್ಸ್. ಹಾಗೆ ಬೆಳಗ್ಗೆಯಿಂದ ಏನೇನೆಲ್ಲ ಮಾಡಿದೆ, ಏನು ಎತ್ತ, ಪೂಜೆಗೆ ಹೋಗಿದ್ದೆ, ದೇವಸ್ಥಾನಕ್ಕೆ ಹೋಗಿದ್ದೆ, ಅದದ್ದು ಕೂಡ ಚಿಕ್ಕ ಚಿಕ್ಕ ಪುಟ್ಟ ಪುಟ್ಟ ಕ್ಲಿಪ್ಪಿಂಗ್ಸ್ನ ತೊಗೊಂಡಿದ್ದೀನಿ, ಆ್ಯಡ್ ಮಾಡ್ತೀನಿ, ಹೋಗಿ ನೋಡ್ಕೊಂಬನ್ನಿ. ನಾನಂತೂ ಯಾವುದೇ ಒಂದು ರೆಸಿಪೀಸ್ಗಳನ್ನ ಏನೋ ಮಾಡಿ ಶೇರ್ ಮಾಡ್ಕೊಳ್ಳಿಕ್ಕೆ ಏನೋ ನಾನು ಅಡುಗೆನೇ ಮಾಡ್ತಾ ಇಲ್ಲ. ಮಾಡ್ತಾ ಇರೋಂಥದ್ದೆಲ್ಲ ನನ್ನ ಮಗಳೇನೆ. ನನಗೆ ನಿಂತ್ಕೊಂಡು ಜಾಸ್ತಿ ಹೊತ್ತು ನಿಂತ್ಕೊಳ್ಳೋಕೆ ಆಗ್ತಾ ಇಲ್ಲ ಅನ್ನೋ ಒಂದು ಕಾರಣದಿಂದ, ರೀಸನಿಂದ ಆಶಾನೇ ಮಾಡ್ತಾ ಇದ್ದಾಳೆ. ಇಲ್ಲಾಂದರೆ ಆಶಿಂಗೆ ಆ ಚಾನ್ಸೇ ಸಿಗ್ತಾ ಇರಲಿಲ್ಲ. ನಾನು ಆಶಿಂಗೆ ಅಡುಗೆ ಮಾಡೋಕ್ಕೆ ಕೊಡ್ತಾ ಇಲ್ಲ, ನಾನೇ ಮಾಡ್ತಿದ್ದೆ, ಬೈದ್ಬಿಟ್ಟು ಮಾಡ್ತಿದ್ದೆ, ನೀನೇನು ಮಾಡಬೇಡಮ್ಮ ಹಾಗೆ ಹೇಗೆ ಅಂತೇಳಿ. ಪಾಪ ಅವಳಿಗೆ ಕಾಲು ನೋವಿಂದ ಅವಳಿಗೆ ಅಡುಗೆ ಮಾಡೋದಕ್ಕೆ ಚಾನ್ಸ್ ಸಿಕ್ತು, ನಾನು ಅವಳಿಗೆ ಚಾನ್ಸೇ ಕೊಡ್ತಾ ಇರಲಿಲ್ಲ. ನೋಡ್ಬೋದು ಮಳೆ ಹೆಂಗೆ ಬರ್ತಾ ಇದೆ ಅಂತೇಳಿ. ರೋಡ್ ನೋಡಿ ಹೇಗೆ ಕಾಣ್ತಾ ಇದೆ, ವೆದರ್ ನೋಡಿ ಯಾವ ಥರ ಇದೆ. ವೆದರ್ ಎಲ್ಲ ಸೂಪರ್ ಆಗಿದೆ ನೋಡ್ಲಿಕ್ಕೆ. ವಾವ್, ಕುಣಿದು ಕುಪ್ಪಳಿಸ್ಬೇಕು ಆ ಥರ ಇದೆ ಫ್ರೆಂಡ್ಸ್. ನಂಗಂತೂ ತುಂಬ ಖುಷಿ ಆಗ್ತಿದೆ. ವೆದರ್ ನೋಡಿ ಯಾವಾಗಲೂ ಹಿಂಗೆ ಇರಬಾರ್ದಾ ಅನ್ಸುತ್ತೆ, ಬಿಸಿಲೇ ಬರಬಾರ್ದು. ಮೈ ಗುಡ್ನೆಸ್, ಎಷ್ಟು ಚೆನ್ನಾಗಿದೆ ನೋಡಿ ಫ್ರೆಂಡ್ಸ್ ವೆದರ್ ಎಲ್ಲನ. ಹೆಂಗೆ ಅಂದರೆ ಬಿಸಿಲೇ ಬರಬಾರ್ದು ಫ್ರೆಂಡ್ಸ್, ಬಿಸಿಲೇ ಇರಬಾರ್ದು, ಹಿಂಗೆ ಇರಬೇಕು, ಹಿಂಗೆ ಚಿಟಪಟ ಚಿಟಪಟ ಅಂತ ಸಣ್ಣದಾಗಿ ಬರ್ತಾ ಇರಬೇಕು, ಚೆನ್ನಾಗಿರುತ್ತೆ. ತುಂಬ ಖುಷಿ ಆಗೋದು ನಂಗಂತೂ. ಎಷ್ಟು ಖುಷಿ ಆಗ್ತಿದೆ ಗೊತ್ತಾ, ಎಂಥ ಗಾಢವಾದ ನಿದ್ದೆ ಬಂದಿದ್ರು ಕೂಡ ನಿದ್ದೆ ಎಲ್ಲ ಹೊರಟೋಗ್ಬಿಡ್ತು. ತುಂಬಾ ಖುಷಿ ಆಗ್ತಾ ಇದೆ ನನಗೆ ಈ ಮಳೆ ಬರ್ತಾ ಇರೋಂಥದ್ದು, ಈ ವೆದರು ಎಲ್ಲ ನೋಡಿ. ನಮ್ಮ ಆಶನೂ ಕೂಡ ತುಂಬಾ ಇಷ್ಟಪಟ್ಟು ತುಂಬಾ ಖುಷಿಪಟ್ಟು ಒಳಗಡೆ ಯಾಕೋ ಕೂತಿದ್ದಾಳೆ, ಬನ್ನಿ ಮಾತಾಡ್ಸೋಣ, ಅವಳನ್ನ ಹೊರಗಡೆ ಕರ್ಕೊಂಬರೋಣ. ಕುಕುಮಾರಿ ಅವರೇ, ಹಾಗೆ ಅಲ್ಲಿ ಬಂದು ಕೂತಿದ್ದೀರ, ಅಲ್ಲಿ ಮಳೆಯಲ್ಲಿ ಕರೆಂಟ್ ಇಲ್ಲ ಏನಿಲ್ಲ, ಮಳೆ ಬರ್ತಿದೆ, ಬನ್ನಿ ಎಂಜಾಯ್ ಮಾಡುವ, ಹೊರಗಡೆ ವೆದರ್ ಅಲ್ಲಿ ಎಂಜಾಯ್ ಮಾಡುವ, ಮಳೆ ಬರ್ತಾ ಇದೆ, ಬನ್ನಿ ಬನ್ನಿ ಬನ್ನಿ, ಕಾಫಿ ಮಾಡ್ಕೊಡುವಂತೆ, ಬನ್ನಿ ಬನ್ನಿ. ನಿಮ್ಗೋಸ್ಕರ ಗ್ಲಾಸ್ ತಕೊಂಡ್ ಬಂದಿಲ್ವಾ, ಮಾಡ್ಕೊಡಿ ಬನ್ನಿ. ಫ್ರೆಂಡ್ಸ್, ಇದೆಲ್ಲ ನೆಂದೋಗ್ಬಿಡ್ತು, ಅದಕ್ಕೆ ಒಳಗಡೆ ಇಟ್ಟೆ.
ಬನ್ನಿ ಕುಕ್ಕು ಅವರೇ, ಅದಾಕಲ್ಲ ಜೊಕಲೆ ಬಾ ಮತ್ತೆ. ಫ್ರೆಂಡ್ಸ್ ಎಷ್ಟು ಚೆನ್ನಾಗಿದೆ ಗೊತ್ತಾ? ವಾ, ಓ my goodness, ಹಿಂಗಿದೆ ಫ್ರೆಂಡ್ಸ್. ನಮಗಂತೂ ನೋಡೋದಕ್ಕೆ ಖುಷಿ ಆಗ್ತಾ ಇದೆ ಫ್ರೆಂಡ್ಸ್. ಇಲ್ಲೆಲ್ಲ ಸ್ವಲ್ಪ ಹೊತ್ತು ಎಂಜಾಯ್ ಮಾಡ್ತಾ ಇರ್ತೀವಿ, ಸ್ವಲ್ಪ ಹೊತ್ತು ಕುಣಿದು ಕುಪ್ಪಳಿಸ್ತಾ ಇರ್ತೀವಿ, ಮಳೆಯಲ್ಲಿ ನೆನಿತಾ ಇರ್ತೀವಿ. ಒಂದು ರೀಲ್ಸ್ ಮಾಡೋದಿತ್ತು, ಒಂದು ಟ್ರೆಂಡಿಂಗಲ್ಲಿ ಓಡ್ತಾ ಇತ್ತು, ಅದನ್ನು ಮಾಡಬೇಕು ಅಂತೇಳಿ ಮಾಡಿದೆ. ಅದನ್ನು ನಮ್ಮ ಕುಕು ಚಾನಲಲ್ಲಿ ಹಾಕೊಂಡಿದ್ದಾಳೆ ಸೀರೆಯಲ್ಲಿ. ಬಟ್ ಅವತ್ತು ನನಗೆ ಮೂಡೇ ಇರಲಿಲ್ಲ ಆ ಹಾಡನ್ನ ಮಾಡುವಾಗ. ಬುಟ್ಟಿಯ ಹೊತ್ಬಿಟ್ಟು ಪ್ಯಾಟೆನ ಬಿಟ್ಬಿಟ್ಟು ಹಾಡು ದರ್ಶನ್ ಅವ್ರದ್ದು. ಆ ಹಾಡು ಮಾಡೋಣ ಅನ್ನೋದಕ್ಕೆ ಅವತ್ತು ಬಲವಂತ ಮಾಡಿ ಹಾಡು ಮಾಡೋಣ ಬಾರಮ್ಮ, ಹಾಡು ಮಾಡುವ, ಶಾರ್ಟ್ಸಿಗೆ ಹಾಕ್ತೀನಿ ಅಂತೇಳಿ ಮಾಡ್ಕೊಂಡು ನಂಗೆ ಇಂಟ್ರೆಸ್ಟೇ ಇಲ್ಲ, ನಂಗೆ ಬೋರ್ ಹೊಡಿತಾ ಇತ್ತು ಅವತ್ತು. ರೀಲ್ಸೇ ಮಾಡೋದಕ್ಕೆ ಇಷ್ಟ ಇಲ್ಲ, ಅವಳು ಬಲವಂತಕ್ಕೆ ಮಾಡಿದೆ. ಬಟ್ ಅದು ಇವತ್ತು ಟ್ರೆಂಡಿಂಗಲ್ಲಿ ಓಡ್ತಾ ಇದೆ ಅಂತ ನಾನೇ ರೆಡಿಯಾಗಿ ಎದ್ದು ಹೊರಟು ರೆಡಿಯಾಗಿ ಹಾಡನ್ನ ಮಾಡಿದ್ದಂಥದ್ದು. ಹಾಗೆ ಇಂಟ್ರಡಕ್ಷನ್ ಕೂಡ ಕೊಟ್ಟೆ. ಇದು ನಂದು ಮೈಸೂರಲ್ಲಿ ತೊಗೊಂಡಿದ್ದಂಥ ಟಾಪ್ ಫ್ರೆಂಡ್. ಹೇಗಿದೆ ಕಮೆಂಟಲ್ಲಿ ತಿಳಿಸಿದ್ದು, ಲಿಂಕ್ ಯಾವುದು ಸಿಗೋದಿಲ್ಲ. ಇದು ತುಂಬ ಚೆನ್ನಾಗಿದೆ. ಈ ಟಾಪ್ ನಾನು ಏನಕ್ಕೆ ತೊಗೊಂಡೆ ಅಂದರೆ, ಈ ಒಂದು ಇಲ್ಲಿದೆಯಲ್ವಾ, ಇದು ಈ ಒಂದು ಡಿಸೈನಿಗೋಸ್ಕರ ತಗೊಂಡಿದ್ದು. ಇದು ಒಂಥರ ಸೀರೆಗೆ ಬಾರ್ಡ್ರ್ ಬಂದಿರುತ್ತಲ್ವಾ, ಇದು ಸೀರೆ, ಇದು ಬಾರ್ಡ್ರ್ ಬಂದಿರುತ್ತಲ್ಲ, ಆ ಥರ ಇದೆ. ಅದಕ್ಕೋಸ್ಕರ ನನಗೆ ಇಷ್ಟಪಟ್ಟು ನಮ್ಮ ಆಶಂಗೂ ಕೂಡ ಕೊಡಲಿಲ್ಲ. ಕರೆಂಟ್ ಬಂತು, ಮೈ ಗುಡ್ನೆಸ್, ಬನ್ನಿ ಒಳಗೋಗುವ. ಹಾಗಾಗಿ ಇದು ಈ ಟಾಪ್ನ ತೊಗೊಂಡಿದ್ದು ಎಷ್ಟು ಚೆನ್ನಾಗಿದೆ ಗೊತ್ತಾ, ತುಂಬ ಚೆನ್ನಾಗಿದೆ. ಖಂಡಿತವಾಗಿ ಇದ್ರದ್ದು ಲಿಂಕ್ ಇದ್ದಿದ್ರೆ ಖಂಡಿತ ಕೊಡ್ತಾ ಇದ್ದೆ ನಾನು, ನೀವು ಕೂಡ ಬೈ ಮಾಡ್ಬೋದಾಯ್ತು. ತುಂಬ ಚೆನ್ನಾಗಿದೆ. ಏನಂತಂದರೆ ಈ ಒಂದು ಟಾಪು ಆಶಂಗೆ ಇಷ್ಟ. ಈ ಟಾಪು ಪಾಪ ಅವಳಿಗೆ ಕೊಡಲ್ಲ, ನಾನೇ ಹಾಕೊಂಡ್ಬಿಟ್ಟೆ. ಸಣ್ಣದಿದ್ರು ಕೂಡ ನಾನೇ ಹಾಕೊಂಡಿದ್ದೀನಿ. ಇದು ಕೂಡ ಆಶಂಗೆ ಮೀಶೋದ, ಸಾರಿ, ಇದು ಕೂಡ ಆಶನ್ದ ಟಾಪು ಮೈಸೂರಲ್ಲಿ ರೋಡ್ ಸೈಡಲ್ಲಿ ತಗೊಂಡಿದ್ದಂಥದ್ದು. 300, ಮೋಸ್ಟ್ಲಿ 300. ಚೆನ್ನಾಗಿದೆ, ನಾನೇ ಹೊಲ್ಕೊಟ್ಟಿದ್ದಂಥದ್ದು. ಫ್ರೆಂಡ್ಸ್ ಇವಾಗ ನಾವು ಸ್ವಲ್ಪ ಕಾಫಿ ಮಾಡಿಕೊಂಡು ಹೊರಗಡೆ ವೆದರ್ ತುಂಬ ಚೆನ್ನಾಗಿದೆ, ಸಣ್ಣ ಪುಟ್ಟದಾಗಿ ಮಳೆ ಬರ್ತಾ ಇದೆ, ಚಿಟಪಟ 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 ಅಂತ ಮಳೆ ಬರ್ತಾ ಇದೆ. ಆ ಮಳೆನ ಎಂಜಾಯ್ ಮಾಡ್ತಾ ಇರ್ತೀವಿ. ಅಲ್ಲಿವರೆಗೂ ನೀವು ಬೆಳಗ್ಗೆಯಿಂದ ಏನೆಲ್ಲ ಕ್ಲಿಪ್ಪಿಂಗ್ಸ್ ತಗೊಂಡಿದ್ದು ಅದನ್ನ ಆ್ಯಡ್ ಮಾಡ್ತೀನಿ, ಪ್ಲೀಸ್ ಹೋಗಿ ನೋಡ್ಕೊಂಡು ಬನ್ನಿ. ಕಾಫಿ ಮಾಡ್ಕೊಂಡು ಕುಡಿಯೋಷ್ಟೊತ್ತಿಗೆ ಬೇಗ ಬಂದ್ಬಿಡಿ, ಓಕೆನಾ? ಮತ್ತೆ.
ಮನೇಲಿ ಶುಕ್ರವಾರದ ಒಂದು ಪೂಜೆನ ಮುಗಿಸ್ಕೊಂಡು ನಾವು ದೇವಸ್ಥಾನಕ್ಕೆ ಹೋದ್ವಿ. ಮುಂಚೆ ಥರ ಬೇಗ ಹೋಗ್ತಾ ಇಲ್ಲ ದೇವಸ್ಥಾನಕ್ಕೆ, ಮಾಮೂಲಿ ಎಲ್ಲರೂ ಹೇಗೆ ಹೋಗ್ತಾರೆ ಹಾಗೆ ಹೋಗಿದ್ವಿ. ಅಂದರೆ ಸುಮಾರು 8, 8:30 ಮೇಲೇ ಜನಗಳೆಲ್ಲ ಬರೋದು. ಆದರೂ ಕೂಡ ಸ್ವಲ್ಪ ಕಮ್ಮಿ ಜನನೇ ಇದ್ದರು, ಅವರಿನ್ನ 8:30 ಮೇಲೇ ಬರೋದು. ಆದರೂ ಕೂಡ ನಾವು 8 ಗಂಟೆಗೆ ಹೋಗಿದ್ದ ಕಾರಣ ನಮಗಿನ್ನ ಸ್ವಲ್ಪ ಜನ ಕಮ್ಮಿನೇ ಅಂತ ಅನ್ನಿಸ್ತು. ಒಂದಿಬ್ಬರು ಮೂವರು ನಾಲ್ವರು ಅಷ್ಟೇ ಜನ ಇದ್ದಿದ್ದು. ಅಂದರೆ ಇನ್ನು ಆರತಿ ಮಾಡಲಿಕ್ಕೆ ಒಂದಿಬ್ಬರು ಮೂವರು ನಾಲ್ವರು ಅಷ್ಟೇ ಜನ ಇದ್ದಿದ್ದ ಕಾರಣ ನಾವು ಎಷ್ಟು ಜನ ಇದ್ದಾರೆ ಅಷ್ಟು ಜನಕ್ಕೆ ನಾವು ಅರಿಶಿನ ಕುಂಕುಮ ಕೊಟ್ಟು ಅಲ್ಲಿ ಸ್ವಲ್ಪ ಹೊತ್ತು ಟೈಮ್ ಪಾಸ್ ಮಾಡಿದ್ವಿ. ಒಂದು 5ರಿಂದ ಒಂದು 10 ನಿಮಿಷ. ಚೆನ್ನಾಗಿರುತ್ತೆ ದೇವಸ್ಥಾನದಲ್ಲಿ, ಪೀಸ್ ಮೈಂಡ್ ಥರ ಏನೋ ಒಂಥರ ಮೈಂಡ್ ಫುಲ್ ಫ್ರೆಶ್ ಆಗುತ್ತೆ. ಆರಾಮ್ಸೆ ತಣ್ಣಗೆ, ಯಾವುದೇ ಒಂದು ಗದ್ದಲ ಗಲಾಟೆ, ಯಾವುದೇ ಒಂದು ಹಾರನ್ನು, ಬಸ್ ಸೌಂಡು, ಸ್ಕೂಟ್ರ್ ಸೌಂಡು ಯಾವುದೂ ಇರೋದಿಲ್ಲ ಅಂತೇಳಿ ಏನೋ ಒಂಥರ ಮನಸ್ಸೆಲ್ಲ ಒಂಥರ ಪೀಸ್ಫುಲ್ ಆಗಿರುತ್ತೆ ಅಂತೇಳಿ ಇಲ್ಲಿ ಸ್ವಲ್ಪ ಹೊತ್ತು ಒಂದು 5ರಿಂದ 10 ನಿಮಿಷ ಕೂತ್ಕೊಂಡು ಮನೆಗೆ ಹೋಗೋದು ಅಂತೇಳಿ ಕೂತ್ಕೊಂಡ್ವಿ ನಾನು ನನ್ನ ಮಗಳು. ಇನ್ನೊಬ್ಬರು ಕಮ್ಮಿ ಇದ್ದರು 5 ಜನಕ್ಕೆ ಅಂತೇಳ್ಬಿಟ್ಟು ಆಶಾ ನನಗೆ ಕೊಟ್ಟಳು, ಅರಿಶಿನ ಕುಂಕುಮ ನೀನೇ ತಗೊಳಮ್ಮ, 5 ಜನಕ್ಕೆ ಲೆಕ್ಕ ಆಗ್ಬಿಡುತ್ತೆ ಅಂತೇಳಿ. ಹಾಗೆ ಆನ್ the way ನಾವು ನಿಂಬೆಹಣ್ಣನ್ನ ತೊಗೊಂಬರ್ಬೇಕಾಯ್ತಲ್ವ ದೇವಸ್ಥಾನಕ್ಕೆ ನಿಂಬೆಹಣ್ಣು ಆರತಿ ಮಾಡಲಿಕ್ಕೆ. ಆ ಟೈಮಲ್ಲೇ ಈ ಮೆಂತ್ಯ ಸೊಪ್ಪು ಅನ್ನೋದು ತುಂಬಾ ಚೀಪ್ ಆ್ಯಂಡ್ ಬೆಸ್ಟಾಗಿ ಸಿಗ್ತಾಯಿತ್ತು. ಅಂದರೆ ಬೇರೆ ಕಡೆಗೂ 10 ರೂಪಾಯಿಗೆ ಒಂದು ಸೀಡು ಅಂತಂದರೆ ಇನ್ನೊಂದು ಕಡೆಗೆ 10 ರೂಪಾಯಿಗೆ 2 ಸೀಡು, ಹಿಂಗೆ ವೆರೈಟಿ ವೆರೈಟಿ ರೇಟಲ್ಲಿ 20 ರೂಪಾಯಿಗೆ 4 ಸೀಡು ಅಂದರು. ನಾನು 5 ಮಾಡಿಕೊಡಿ ಅಂತೇಳಿ 5 ತೊಗೊಂಬಂದೆ. ಸ್ವಲ್ಪ ಹೂವು ಬಿಡೋ ರೇಂಜಿಗಿತ್ತು ಏನೋ ಗೊತ್ತಿಲ್ಲ, ನಾನು ತೊಗೊಂಬಂದೆ. ನಮಗೆ ಮೆಂತೆ ಬಾತ್ ತುಂಬಾ ಇಷ್ಟ ಆಗ್ತಾಯಿದೆ, ಲೈಕ್ ಆಗ್ತಿದೆ ಇತ್ತೀಚಿನ ಒಂದು ದಿನಗಳಲ್ಲಿ ಅಂತೇಳಿ ಮೆಂತ್ಯ ಸೊಪ್ಪು ಯಾವಾಗಲೂ ರೆಡಿ ಇಟ್ಟಿರ್ತೀನಿ ಮನೆಯಲ್ಲಿ. ಬಟಾಣಿ ಒಂದು ಇಲ್ಲದಕ್ಕೆ ತುಂಬಾ ಬೇಜಾರಾಗಿತ್ತು. ಮನೆ ಮಾರ್ಕೆಟ್ ಫುಲ್ ಹುಡುಕಿ ಬಟಾಣಿ ಕಡೆಗೆ ಸಿಕ್ತು, ತೊಗೊಂಡೆ. ಹಾಗೆ ಅಲಸಂಡೆ ಕಾಳು ತೊಗೊಂಡೆ. ಅಲಸಂಡೆ ಕಾಳಿನ ಬಸಾರು ತುಂಬ ಚೆನ್ನಾಗಿರುತ್ತೆ. ಮೆಂತ್ಯ ಸೊಪ್ಪು ಮಾತ್ರ ಚೀಪ್ ಆ್ಯಂಡ್ ಬೆಸ್ಟಾಗಿ ಸಿಕ್ತು. 20 ರೂಪಾಯಿಗೆ 5 ಕಟ್ಟು ಕೊಟ್ಟರು, ತುಂಬಾ ಖುಷಿ ಆಯಿತು ನನಗಂತೂ. ಮಾರ್ಕೆಟಿಂದ ಇಷ್ಟೆಲ್ಲ ತೊಗೊಂಬಂದು ತುಂಬಾ ಸಸ್ತ ಆಗಿ ಸಿಕ್ಕಿದ್ದಂಥದ್ದು. ಮೆಂತ್ಯ ಸೊಪ್ಪು ಚೆನ್ನಾಗಿ ಸಿಗುತ್ತೆ, ಚೆನ್ನಾಗಿ ಕೊಡ್ತಾರೆ. 20 ರೂಪಾಯಿಗೆ 4 ಅಂದರು, ನಾನು 5 ಮಾಡಿಕೊಡಿ ಅಂದರೆ ಕೊಟ್ಟರು. ಹಾಗೆ ಇದು ಕೂಡ ಅಷ್ಟೇ, ಪುದೀನ ಎಷ್ಟು ದೊಡ್ಡ ಕಟ್ಟು ಕೊಟ್ಟರು ಗೊತ್ತಾ, 10 ರೂಪಾಯಿಗೆ ತುಂಬ ಚೆನ್ನಾಗಿ ಸಿಕ್ತು. ಕೆಲವು ಟೈಮಲ್ಲಿ 10 ರೂಪಾಯಿಗೆ ಇಷ್ಟು ಕೊಡಲ್ಲ, ಇಷ್ಟು ಕೊಡಲ್ಲ 10 ರೂಪಾಯಿಗೆ. ಅಯ್ಯೋ ಇಷ್ಟೇನಾ ಅನಿಸುತ್ತೆ. ಇವಾಗ ಇಷ್ಟು ದಪ್ಪ ಕೊಟ್ಟರು ನೋಡ್ರಿ, ಕಸ ನೋಡಿದರೆ ಗೊತ್ತಾಗುತ್ತೆ, ನೀವು ನೋಡ್ಬೋದು ಅಲ್ಲ ಆಶಾ? ಹಾಂ, ಇಲ್ಲಿ ಸೋಸಿ ಇಟ್ಟಿದ್ದಾಳೆ ಆಶಾ. ಇವಾಗ ಆಶಾ ಏನು ಮಾಡ್ತಿರೋದು ಅಂತಂದರೆ
ಮೆಂತ್ಯ ಬಾತ್.
ಮೆಂತೆ ಬಾತ್ ಮಾಡ್ತಿದ್ದಾಳೆ ಫ್ರೆಂಡ್ಸ್. ನನ್ನ ಒಂದು ಫೇವ್ರೇಟ್ ಮೆಂತೆ ಬಾತ್. ಪೂಜೆ ಅಂತೂ ಆಯಿತು, ದೀಪ ಆರೋಗಿದೆ. ನಾನು ಇಲ್ಲಿ ಗುಲಾಬಿ ಹೂವು ಇದಾವೆ ಅಂತೇಳಿ ಅಂದ್ಕೊಂಡು ಬಂದೆ, ಬಟ್ ಆದರೆ ಮನೇಲಿ ಗುಲಾಬಿ ಹೂವು ಎಲ್ಲ ಹಾಳಾಗ್ಬಿಟ್ಟಿತ್ತು. ಏನಕ್ಕೆ ಹಾಳಾಗಿತ್ತು ಅಂದರೆ ಅದು ದ್ರಾಕ್ಷಿ ಹಣ್ಣಿನ ಒಂದು ಕೆಳಗಡೆ ಬಿದ್ದುಬಿಟ್ಟಿತ್ತು, ಅದ್ರ ಮೇಲೆ ದ್ರಾಕ್ಷಿ ಹಣ್ಣು ಇಟ್ಬಿಟ್ಟಿದ್ದೆ. ಹಂಗಾಗಿ ಸ್ವಲ್ಪ ಅದು ಒಂಥರ ಆಗ್ಬಿಟ್ಟಿದೆ. ಹಾಗಾಗಿ ನನಗೆ ತುಂಬ ಬೇಜಾರಾಯ್ತು, ಗುಲಾಬಿ ಇಟ್ಟಿಲ್ಲ ರೆಡ್ ಹೂವು ಅಂತೇಳಿ. ಒಂಥರ ಚೆನ್ನಾಗಿ ಕಾಣುತ್ತೆ, ಅದಕ್ಕೋಸ್ಕರ ಅಷ್ಟೇ. ಎಲ್ಲೋ ಮಧ್ಯೆ ರೆಡ್ ಇಟ್ಟಾಗ ಎಷ್ಟು ಹೆಂಗೆ ಕಾಣುತ್ತೆ ಅಂತಂದರೆ ಅರಿಶಿನ ಕುಂಕುಮ ಥರ ಒಂದು ಫೀಲ್ ಕೊಡುತ್ತೆ ನನಗೆ ಆ ಕಲರು ಅಂತ ಹೇಳಿ ಹಂಗಾಗಿ ಇಷ್ಟಪಡ್ತೀನಿ. ಅರಿಶಿನ ಕುಂಕುಮದ ಕಲರ್ ಏನಿರುತ್ತೆ ಅಲ್ವಾ, ರೆಡ್ಡು ಹಾಗೆ ಈ ಒಂದು ಯೆಲ್ಲೋ, ಆ ಥರ ಒಂದು ಕಾಂಬಿನೇಷನಲ್ಲಿ ಚೆನ್ನಾಗಿ ಅನ್ಸೋದು.
ತುಂಬ ಬೇಜಾರಾಯಿತು. ಮನೇಲಿ ಇದೆ ಅಂತೇಳಿ ನೆನ್ನೆ ತೊಗೊಂಬರ್ಲಿಲ್ಲ, ಇಲ್ಲಿ ಬಂದು ನೋಡಿದ್ರೆ ಹಾಳಾಗ್ಬಿಟ್ಟಿತ್ತು. ಇವಾಗ ಇದನ್ನ ಸೋಸ್ಕೊಡ್ತೀನಿ ಅಂದರೆ ನಮ್ಮ ಕೂಕೋರು ಬೇಡ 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 ಅಂತ ಹಠ ಮಾಡ್ತಿದ್ದಾರೆ. ನಮ್ಮ ಕೂಕು ಡ್ರೆಸ್ ನಾನೇ ಹಿಡ್ದಿರೋಂಥದ್ದು ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ ನೋಡಿ. ನಮ್ಮ ಕೂಕು ಇದನ್ನು ಹೊಲ್ದಾಗ ಅಮ್ಮ ಅಮ್ಮ ನೀನೇನೋ ಎಷ್ಟು ಲೂಸ್ ಇದೆ ಅಂತ ಮುಖ ಸಪ್ಪು ಮಾಡ್ಕೊಂಡಿದ್ಲು. ನಾನು ಸ್ಟಿಚ್ ಹಾಕಿದ್ದು ಸೈಡ್ ಫಿಟ್ಟಿಂಗು. ಆಮೇಲೆ ಬರ್ಬೇಕಾದ್ರೆ ಹೇಳ್ತಾಳೆ ದೇವಸ್ಥಾನದಿಂದ ಬರುವಾಗ, ಅಮ್ಮ ಎಷ್ಟು ಕಂಫರ್ಟಬಲ್ ಆಗಿದೆ ಗೊತ್ತಮ್ಮ, ಎಷ್ಟು ಚೆನ್ನಾಗಿ ಹೊಲ್ದಿದ್ಯಾ ನೀನು ಸ್ಟಿಚ್ ಹಾಕಿರೋದು ಅಂತೇಳಿ ಅಲ್ವಾ ಕುಕ್ಕ? ಹೇಳ್ದ ಇಲ್ಲ?
ಹೌದು, ಹೇಳಿ. ಚೆನ್ನಾಗಿತ್ತು ಇಲ್ಲ ಅಂತ ಹೇಳ್ದೆ.
ಫ್ರೆಂಡ್ಸ್ ಏನ್ ಗೊತ್ತಾ, ಈ ಒಂದು ಟಾಪ್ನ ನಾನು ಹಿಡಿಯುವಾಗ ನಮ್ಮ ಕೂಕು ಏನಂತ ಗೊತ್ತಾ, ಅಮ್ಮ ತುಂಬ ಟೈಟ್ ಇಲ್ಲ ಅಥವಾ ಸ್ವಲ್ಪ ಲೂಸು ಅಂತ ಹೇಳಿದ್ದು. ಈ ಒಂದು ಇದು ಲೂಸ್ ಇದೆ ಅಂತ ನಾನಂದೆ, ಆ ಥರ ಲೂಸ್ ಇತ್ತು ಅಂತಂದರೆ ವೇಲ್ ಹಾಕೊಂಡೇ ಇದ್ರು ಕೂಡ ಏನು ಅಷ್ಟೊಂದು ಏನು ಅನ್ಸೋದಿಲ್ಲ, ಆರಾಮ್ಸೆ ನಾವು ಓಡಾಡ್ಬೋದು, ವೇಲೇ ಇರಬೇಕು ಅನ್ನೋ ಥರ ಏನಿರೋದಿಲ್ಲ, ಹಿಂಗೆ ಇರಲಿ ಬಿಡು ಅಂತಂದೆ. ಅದು ಕೂಡ ಮುಖ ಹಿಂಗೆ ಸಪ್ಪಗಿತ್ತು. ಇವತ್ತು ವೇರ್ ಮಾಡಿದ್ದು ಹೊಸ ಟಾಪ್ ಇದು, ಮೈಸೂರಲ್ಲಿ ತಗೊಂಡಿದ್ದಂಥದ್ದು, ರೋಡ್ ಸೈಡಲ್ಲೇ ತಗೊಂಡಿದ್ದಂಥದ್ದು. ಮೈಸೂರಲ್ಲಿ ಲಾಸ್ಟ್ ಟೈಮ್ ಹೋದಾಗ ಸುಮಾರು ಒಂದಷ್ಟು ಜೊತೆ ಬಟ್ಟೆ ತೊಗೊಂಬಂದಿದ್ದೆ, ಅದ್ರ ಜೊತೆ ಇದು ಒಂದು ಕೊಡ್ಸಿದ್ದೆ, ಅದು ಇವತ್ತು ವೇರ್ ಮಾಡಿದ್ದಾಳೆ. ಚೆನ್ನಾಗಿ ಅನ್ಸುತ್ತೆ ನೋಡಿ ಫ್ರೆಂಡ್ಸ್, ಮನೇಲಿ ಹಾಕೋಣದಕ್ಕೆ ಎಷ್ಟು ಚೆನ್ನಾಗಿ ಕಂಫರ್ಟಬಲ್ ಆಗಿದೆ ಆಶಂಗೆ.
ಚೆನ್ನಾಗಿದೆ.
ನಾನು ಹೊಲ್ಕೊಟ್ಟಿದ್ದೆ, ಸೈಡ್ ಸ್ಟಿಚ್ ಮಾಡಿದಂಥದ್ದು. ಮಿಷಿನಿಂದ ತುಂಬ ಹೆಲ್ಪ್ ಇದೆ, ತುಂಬ ಚೆನ್ನಾಗಿ ಸ್ಟಿಚ್ ಎಲ್ಲ ಮಾಡ್ಕೋಬೋದು. ಈ ಒಂದು ಟಾಪಿಗೆ ಎಷ್ಟು ಕೊಡಬೇಕು ಗೊತ್ತಾ, ನಾವು ಸುಮಾರು ಒಂದು 30ರಿಂದ 40 ರೂಪಾಯಿ ಇಸ್ಕೊಂತಾರೆ ಗೊತ್ತಾ. ಅದು ಅದಕ್ಕೊಂದಷ್ಟು ಟೈಮ್ ವೇಸ್ಟು, ಒಂದಷ್ಟು ನಿಂತ್ಕೋಬೇಕು, ಅಲ್ಲಿ ರಶ್ ಇರ್ತಲ್ಲ, ಕೆಲವರು ಒಲೆಯರು ಹೊಲಿಸ್ಕೊಳ್ಳೋರು ನಿಂತಿರ್ತಾರೆ.
ಎರಡು
ಹಾಕು, ಬಿಡಿಸಿ ಬಿಡಿಸಿ ಕೊಡ್ತೀನಿ, ಕಸ ತೆಗೆದ್ಬಿಟ್ಟು ಬೇಗ ಈರುಳ್ಳಿ ಹೆಚ್ಚಿಗೆ ಬಾಯಿ ಪಾತ್ರೆ ಜೋಡಿಸ್ಕೊ. ನಾನು ಬಿಡಿಸಿ ಬಿಡಿಸಿ ಕೊಡ್ತೀನಿ ಅಂದರೆ ಬೇಡ ಬೇಡ ನೀನು ಹೆಲ್ಪ್ ಮಾಡಬೇಡ ಅಂತೇಳಿ ಫ್ರೆಂಡ್ಸ್. ನಾನು ಸ್ವಲ್ಪ ಹೆಲ್ಪ್ ಮಾಡಿದರೆ ಸೋಸೋದು ಬೇಸೋದು ಮಾಡಿಕೊಟ್ರೆ ಅಯ್ಯೋ ನೀನು ಎಡಿಟ್ ಮಾಡು ಹೋಗಿ, ನಂಗೆ ಕೆಲಸ ಮಾಡ್ಕೊಡು ಪ್ಲೀಸ್.
ಕೋಟಿ ಮರಿ. ಅಯ್ಯೋ,
ಅಯ್ಯಯ್ಯೋ, ನಮ್ಮ ಕೂಕುಂಬರಿಗೆ ತುಂಬ ಇಷ್ಟ ಅಂತ ನಿನ್ನೆ ಮಾವಿನಕಾಯಿ ತೊಗೊಂಬಂದು ಈ ಒಂದು ಮಾವಿನಕಾಯಿಗೆ 20 ರೂಪಾಯಿ ಹೇಳಿದ್ರು. ಒಮ್ಮೆ ಗಾಡಿ ಇರಲಿ ಪರವಾಗಿಲ್ಲ ಅಂತೇಳಿ.
ಒಂದ್ ಸ್ಲೈಸಿಗೆ 10 ರೂಪಾಯಿ ಹೇಳಿದ್ರೆ ಎಷ್ಟು ಪರವಾಗಿಲ್ಲ, ಎಷ್ಟು ಸ್ಲೈಸ್ ಆಗ್ತಾವ ಅದ್ರಾಗೆ ಅಲ್ವಾ?
ಹಾಂ
20 ರೂಪಾಯಿ ಪರವಾಗಿಲ್ಲ ಕೊಡ್ಬೋದು.
ಚೆನ್ನಾಗಿದೆ. ನಾನು ಮೈಸೂರಲ್ಲಿ ಅವತ್ತು ಎಲ್ಲಿ ಗೊತ್ತಾ, ದಸರಾಗೆ ಹೋಗ್ಬೇಕಾದ್ರೆ ದಸರಾಗೆ ನೋಡ್ಕೊಂಡು ಹೋಗ್ತಾ ಇದ್ವಾ. ಮೈಸೂರಲ್ಲಿ ಓಡಾಡುವಾಗ ಮೊನ್ನೆ ಲಾಸ್ಟ್ ಟೈಮ್ ಹೋದಾಗ ರೋಡ್ ಸೈಡಲ್ಲಿ ಹೆಚ್ಚಿದ್ದು ಸಣ್ಣ ಸಣ್ಣ ಪೀಸ್, ಇಷ್ಟುದ್ದ ಒಂದು ಪೀಸು. ಅದನ್ನು ಕೇಳಿ ಎಷ್ಟು ರೂಪಾಯಿ, 10 ರೂಪಾಯಿ ಅಂದ್ಬಿಟ್ರು. ರಾಮ ಭಗವಂತ ಅಂದ್ರೆ ಒಂದು 10 ಪೀಸ್ ಆಗ್ತವೆ, ನೀನು ಒಂದು ಮಾವಿನಕಾಯಲ್ಲಿ 100 ರೂಪಾಯಿ ದುಡ್ಡು ತಗೊಂತಿ ಅಲ್ವೇನಪ್ಪ ಅಂತ ಅನ್ಕೊಂಡ್ಬಿಟ್ಟೆ ನಾನಂತೂ. ಈಗಂತೂ ಇದು ನೋಡಂಗೆ ಇಲ್ಲ, ಎಲ್ಲ ರೇಟ್. ಮಾವಿನಕಾಯಿಗಂತೂ ಭರ್ಜರಿ ರೇಟ್ ಇದೆ. ಉಪ್ಪಿನಕಾಯಿಗೆ ಹೆಂಗಿದೆ ಏನೋ ಗೊತ್ತಿಲ್ಲ, ಮಾವಿನಕಾಯಿಗೆ ಮಾತ್ರ ಭರ್ಜರಿ ರೇಟು. ಅದರಲ್ಲೂ ಅದು ಗಿಡದಾಗ ಆಗ್ತಾನೆ ಜಸ್ಟ್ ಬಿಟ್ಟಿರುತ್ತಲ್ವ, ಸೀಸನ್ ಬೇರೆ ಇವಾಗ.
ಇವಾಗ ಸೀಸನ್ ಅಲ್ವಾ ಅದು,
ಅದ್ರ ಸೀಸನ್ ಇಲ್ದಾಗ ಅಂತಂದ್ರೆ ಇನ್ನೂ ತುಂಬ ರೇಟ್. ಇವಾಗ ಪರವಾಗಿಲ್ಲ, ಸೀಸನ್ ಇರೋದು ಸ್ವಲ್ಪ ಕಮ್ಮಿ ಇದೆ, ಯಾಕಂದ್ರೆ ಸೀಸನ್ ಇದೆಯಲ್ವಾ, ಹಾಗಾಗಿ ಕಮ್ಮಿ ಕೊಡ್ತಾರೆ. ಅವಾಗಂತೂ ನಾವು ಸುಮಾರು ಈಗ ಒಂದು 6 ತಿಂಗಳ ಇಂಚೆ, ನಾವು ಒಂದು 3-4 ತಿಂಗಳ ಇಂಚೆ ನಾನು ಮಾವಿನಕಾಯಿ ಪೀಸ್ ತಕ್ಕೊಟ್ಟಿದ್ದು 10 ರೂಪಾಯಿ ಒಂದು ಪೀಸ್ ಹೇಳಿದ್ರು.
ಇದು ಝೂಗೆ ಹೋಗ್ಬೇಕಾದ್ರೆ.
ಝೂಗೆ ಹೋಗ್ಬೇಕಾದ್ರೆ 10 ರೂಪಾಯಿ ಒಂದು ಪೀಸಿಗೆ. ಅವಾಗ 10 ರೂಪಾಯಿ ಆಯ್ತು. ಯಾಕಂದ್ರೆ ಇವಾಗ ಸೀಸನ್ ಇದೆಲ್ಲ ಕೊಡ್ತಾರೆ, ಇವಾಗ ಚೆನ್ನಾಗಿದೆ. ಅವಾಗ ಸೀಸನ್ ಇಲ್ದಾಗ ನಾವು ತಗೊಂಡ್ರೆ ಹಾಗೆ ಆಗೋದು, ತುಂಬ ರೇಟ್ ಇರ್ತಾರೆ. ಕುಲುಮನಾಲಿ ನಾನು ಮಾಡ್ತೀನಿ ಕೆಲಸ, ನನಗೆ ಟೈಮ್ ಆಯ್ತು. ಕುಲುಮನಾಲಿ
ಏನದು ಕುಲುಮನ ಹೆಚ್ಚಾಗಿ
ನೀನ್ ಯಾಕೆ ನನ್ನ ಆಗಿ ಅಂತ್ಯ?
ಅದು ನಾನು ಟಾಮ್ ಅಂಡ್ ಜೆರಿ ನೋಡ್ತಾ ಇದ್ದೆ. ಅದು ಆಗಿ ಅಂತ
ಈ ಟಾಮ್ ಅಂಡ್ ಜೆರಿ ನೋಡಿದ್ರೆ ನಾನು ಆಗಿ ಅನ್ಬೇಕಾ?
ಅಂದ್ರೆ ಕಾರ್ಟೂನ್ ನೋಡ್ತಾ ಇರ್ಬೇಕಾರೆ ಅದಕ್ಕೆ ಬರೋದು ಒಂದು ಭಯ ಅಂತ ಬರೋದು, ಅದ್ರ ತಮ್ಮ ಆಗಿ ಹಾಗೆ ಅಂತ ಕ್ಯೂಟ್ ಕ್ಯೂಟ್ ಆಗಿರೋದು ಅದರ ಇಷ್ಟ. ಅದು ಹೆಸರು ಕೂಡ ಚೆನ್ನಾಗಿತ್ತಲ್ಲ, ಹಾಗಂದೆ.
ಇದು ಬಟಾಣಿ ಒಂದು ಫ್ರೆಂಡ್ಸ್, ಪ್ರೀವಿಯಸ್ ವ್ಲಾಗಲ್ಲಿ ನಾನು ಮೆಂತೆ ಭಾತ್ ಮಾಡೋದನ್ನೆಲ್ಲನೂ ಕೂಡ ಶೇರ್ ಮಾಡಿದ್ದೀನಿ. ಹಾಗಾಗಿ ಇದನ್ನೇ ನಾನು ಹೇಗೆ ಮಾಡೋದು ಏನಂತ ನಾನು ಶೇರ್ ಮಾಡಿಲ್ಲ. ಮೆಂತೆ ಭಾತ್ ನನ್ನ ಮಗಳು ಮಾಡಿದ್ದಂಥದ್ದು. ನಾನು ಬಿಸಿ ಬಿಸಿ ಮೆಂತೆ ಭಾತ್ ತಿಂದು ಒಂದು ಸ್ವಲ್ಪ ರೆಸ್ಟ್ ತಗೊಳ್ಳೋಣ, 4 ಗಂಟೆಗೆ ಬೇಗ ಎದ್ದಿದ್ನಲ್ಲ ಅಂತೇಳಿ ಮಲ್ಕೊಂಡ್ರೆ ಜಿಡಿ ಜಿಡಿ ಮಳೆ ಹಿಡಿದ್ಬಿಟ್ಟು ನಮ್ಮನ್ನು ದಿಢೀರಂತ ಎಬ್ಬಿಸ್ಬಿಡ್ತು. ಸುಂಟ್ರು ಗಾಳಿ ಥರ ಗಾಳಿ ಮಳೆ ಎದ್ದುಬಿಟ್ಟಿತ್ತು. ಮನೆಯಲ್ಲಿರೋವಂಥ ಪ್ಲಾಸ್ಟಿಕ್ ಐಟಮ್ಸ್ ಎಲ್ಲನೂ ರೌಂಡ್ ಸುತ್ತೊಡಿತಾ ಇದ್ವು, ಆ ರೇಂಜಿಗೆ ಗಾಳಿ ಬೀಸ್ತಾ ಇತ್ತು. ಹಾಗಾಗಿ ಅದನ್ನು ಕೂಡ ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ. ಪ್ಲೀಸ್ ನೋಡಿ, ಎಂಜಾಯ್ ಮಾಡಿ. ಇಲ್ಲಿ ಬೇರೆ ಸಿಡಿತೈತೆ ಅಪ್ಪ. ನೋಡಿ ಫ್ರೆಂಡ್ಸ್, ಮಳೆ ಬಂದು ನಾನು ನಿದ್ದೆ ಹೋಗ್ಬಿಟ್ಟಿದ್ದೀನಿ. ಗುಡುಗು ಕೇಳಿಸ್ತಾ ಇದೆಯಾ? ಎಲ್ಲ ನೋಡಿ ಹೆಂಗೆ ಬಿದ್ದುಬಿಟ್ಟಿದೆ, ಎಲ್ಲ ಬಂದಿದೆ. ಇವತ್ತು ಮಲ್ಕೊಂಡ್ಬಿಟ್ಟಿದ್ದೆ ನಾನು. ಆಶಾ ನಾನು ನಿದ್ದೆ ಹೋಗ್ಬಿಟ್ಟಿದ್ವ. ಬೇಗ ಎದ್ದು 4 ಗಂಟೆಗೆ ಎದ್ದು ಸರಿಯಾಗಿ ಮಳೆ ಬರ್ತಾ ಇದೆ. ವಾವ್ ವಾವ್ my goodness, ಎಂಥ ಮಳೆ ಬರ್ತಾ ಇದೆ ಅಂದರೆ, ಎಂಥ ಸೆಕೆ ಇತ್ತು ಅಂದರೆ ಅಂಥ ಸೆಕೆ ಇತ್ತು. ಹೆಂಗೆ ಹೆಂಗೆ ಆಡ್ತಿದ್ದಾವೆ ಅಂತ ಹುಷಾಣ. ಮಳೆ ಬರ್ತಾ ಇದ್ರು ಸುಂಟ್ರು ಗಾಳಿ ಮಾತ್ರ ಬೀಸ್ತಾ ಇರೋದು ಮಾತ್ರ ಕಮ್ಮಿನೇ ಆಗ್ತಾಯಿಲ್ಲ. ಪಾತ್ರೆ ಪಡ್ಗೆಲ್ಲನೂ ಶೇಕ್ ಆಗ್ತಾ ಇದ್ವು. ನೀವು ನೋಡ್ತಾ ಇರ್ಬೋದು, ಪಾತ್ರೆ ಪಡ್ಗ ಅಥವಾ ಈ ಕೊಡ ಪುಟ್ಟಿ ಎಲ್ಲನೂ ಎತ್ತೆತ್ಲಾಗ ಉಲ್ಡಾಡ್ತಿದ್ದಾವೆ. ಸುಮ್ಮನೆ ನಾವು ಎತ್ತಿಟ್ಟಂಗೆಲ್ಲನೂ ಕೂಡ ಉಲ್ಡಾಡ್ತಾನೆ ಇದ್ವು. ಹಾಗಾಗಿ ನಾವು ಏನು ಎತ್ತಿಟ್ರು ಕೂಡ ಅದು ಅಷ್ಟೇ ಅಂತೇಳಿ ಕೈ ಬಿಟ್ಬಿಟ್ಟಿದ್ವಿ. ನನ್ನ ಮಗಳಿಗಂತೂ ಫುಲ್ ಖುಷಿ ಈ ಮಳೇಲಿ ನೆನೆಯೋದಕ್ಕೆ, ಕುಣಿಯೋದಕ್ಕೆ. ಅದೇನೋ ಅವಳು ಇಷ್ಟಪಡ್ತಾಳೆ. ನಾನು ಕೂಡ ಅಷ್ಟೇ ಅಲ್ವಾ, ನಾನು ಅವಳಿಗಿಂತ ಫಸ್ಟೇ ನಾನು ಹೋಗಿ ಮಳೇಲಿ ನೆಂದು ಬಂದೆ. ನಮಗೆ ಸಿಡಿಯುತ್ತೆ
ಎಲ್ಲ ನೋಡಿ ಫ್ರೆಂಡ್ಸ್, ಹೆಂಗ್ ಉಲ್ಟಾಡ್ತಿದಾವೆ ಕಸ. ಮಳೆ ಗಾಳಿ ಅಂತ ಬೀಸ್ತಿರೋದು.
ಅಲ್ಲಿ ಪ್ರತಿ ಶುಕ್ರವಾರ ಕೂಡ 5 ಗಂಟೆ ಅಥವಾ 4 ಗಂಟೆ ಹಿಂಗೆ ಎದ್ವಿ ಅಂತಂದರೆ ಮಧ್ಯಾಹ್ನದ ಹೊತ್ತು ರೆಸ್ಟ್ ತಗೊಂಡಿದ್ರೆ ನಿದ್ದೆ, ಆ ನಿದ್ದೆ ಕಳ್ಕೊಂಡಿದ್ರೆ ಆಗೋದೇ ಇಲ್ಲ, ಫ್ರೆಶ್ನೆಸ್ ಅನ್ಸೋದೇ ಇಲ್ಲ. ಎಂಥ ಗಾಳಿ ಎಂಥ ಮಳೆ ಅಂದರೆ ಎಲ್ಲ ನಿದ್ದೆ ಗಿದ್ದೆ ಎಲ್ಲನೂ ಹೊರ್ಟೋಗ್ಬಿಡ್ತು ಅಂತಲೇ ಹೇಳ್ಬೋದು. ಹಾಗೆ ಬಿಸಿ ಬಿಸಿ ಕಾಫಿನೂ ಮಾಡ್ಕೊಂಡು ಕುಡಿದ್ವಿ. ಈ ಮಳೇಲಿ ನೆಂದು ಸ್ವಲ್ಪ ಅಂಥ ನೆನೆಯೋಷ್ಟೇನು ಅಂತ ಮಳೆ ಬರಲಿಲ್ಲ, ಸುಮ್ಮನೆ ಕದ್ರಾಕಿದ್ರು ಅಂತಾರಲ್ವ, ಬಾಗ್ಲಿಗೆ ನೀರು ಹಾಕ್ತೀವಲ್ವ, ಆ ರೇಂಜಿಗೂ ಬರಲಿಲ್ಲ. ಅಲ್ಲಲ್ಲೆಲ್ಲ ಸ್ವಲ್ಪ ಒಂದೆರಡು ಹನಿ ಬಿತ್ತಷ್ಟೇ, ಅಂಥ ಮಳೆನೇ ನಾವು ಕೂಡ ನೆಂದ್ವಿ.
ಇವಳ ಎಕ್ಸ್ಪ್ರೆಷನ್ ನೋಡಿ, ಮಳೆಯಲ್ಲಿ ಹೇಗಾಡ್ತಾಳೆ. ಎಂತ ಗಾಳಿ ಮಳೆಯೊಳಗೆ.
ಮಳೆ ಬರ್ತಾ ಇದ್ರೆ ಜ್ವರ ಬರುತ್ತೆ, ನೆಗಡಿ ಆಗುತ್ತೆ ಅನ್ನೋ ಒಂದು ಭಯನೇ ಇಲ್ಲ. ಆ ರೀತಿ ನಾವು ಕುಣಿಯೋದಾಗೋಗ್ಬಿಟ್ಟಿತ್ತು. ಆದರೂ ಬಟ್ ಅಂಥ ಜೋರಾಗೇನು ಬರ್ತಾ ಇರಲಿಲ್ಲ. ಬಟ್ ಆದರೆ ಸೆಕೆ ಇರೋ ಅಂಥದ್ದು ಸ್ವಲ್ಪ ಮಟ್ಟಿಗೆ ಒಂದು 5% ಅವಾಯ್ಡ್ ಆಗೋ ಥರ ಬಂತು ಅಷ್ಟೇ. ತುಂಬಾ ಜಾಸ್ತಿ ಆಗಿತ್ತು ಸೆಕೆ ಧಗೆ ಅನ್ನೋವಂಥದ್ದು.
ಚೆನ್ನಾಗಿತ್ತು ಗಾಳಿ.
ಹಾಂ, ಕಾಫಿ ಪೌಡರ್ ಗಾಳಿ ಮಾತ್ರ ಸಖತ್ತಾಗಿದೆ ಫ್ರೆಂಡ್ಸ್. ಯಪ್ಪ, ಹೊರಗಡೆ ಹೋಗಿಲ್ಲ. ಮಳೆಯಲ್ಲಿ ನೆಂದಿದ್ದಾಯಿತು, ಸಾಯಂಕಾಲ ಕಾಫಿ ಕುಡಿದಿದ್ದಾಯಿತು, ಸ್ವಲ್ಪ ರೆಸ್ಟ್ ತಗೊಂಡಿದ್ದಾಯಿತು. ಮತ್ತು ನಂತರ 6, 6:30 ಸುಮಾರಿಗೆ ನಾನು ಸಾಯಂಕಾಲ ದೀಪ ಹಚ್ತಿರೋ ಅಂಥದ್ದು. ಬೆಳಗ್ಗೆನೂ ಕೂಡ ದೀಪ ಹಚ್ಚಿದ್ದೆ, ಮತ್ತು ಶುಕ್ರವಾರ ಸಾಯಂಕಾಲ ದೀಪ ಹಚ್ಚಿದೆ ಅಂತೇಳ್ಬಿಟ್ಟು ಹಾಗೆ ಒಂದು ಕ್ಲಿಪ್ಪಿಂಗ್ನು ಕೂಡ ತೊಗೊಂಡೆ. ಅದನ್ನು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇರೋಂಥದ್ದು. ಫ್ರೆಂಡ್ಸ್, ಇವಾಗ ಬಟಾಣಿ ಸಾರು ಆಶಾ ಎಲ್ಲ ಜೋಡಿಸಿಟ್ಟಿದ್ದಾಳೆ. ಇವಾಗ ನೋಡಿ ಇಷ್ಟೆಲ್ಲ ಜೋಡಿಸಿದ್ದಾಳೆ. ಏನೇನು ಜೋಡಿಸಿದ್ದಾಳೆ ಅಂದರೆ, 2 ಸಣ್ಣ ಟೊಮೊಟೊ ತಗೊಂಡಿದ್ದಾಳೆ, ಒಂದು ಹಸ್ರಿಗೆ ತಗೊಂಡಿದ್ದಾಳೆ ಖಾರಕ್ಕೆ, ಸ್ವಲ್ಪ ಕೊತ್ತಂಬರಿ, ಇದು ಕೊತ್ತಂಬರಿ, ಇದು ಪುದೀನ, ಸ್ವಲ್ಪ ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ. ಸೊ ಇಲ್ಲೂ ಕೂಡ ಈರುಳ್ಳಿ ಇದೆ, ಇಲ್ಲೂ ಇದೆ. ಅದು ಯಾವ್ಯಾವಕ್ಕಂತ ಗೊತ್ತಿಲ್ಲ. ಇದು ಒಗ್ಗರಣೆಗ,
ಇದು ಒಗ್ಗರಣೆಗೆ, ಇದು ಕರಿಬೇವೆರಡು.
ಇದು ಒಗ್ಗರಣೆಗೆ.
ಹಾಂ,
ಇದನ್ನು ನಾನು ಇವಾಗ ಮಿಕ್ಸಿಗೆ ಹಾಕ್ಕೊತೀನಿ ಫ್ರೆಂಡ್ಸ್.
ಹಸ್ರುಕಾಯಿ ತಿಂಡಿಗೆ ಒಂದು ಎಷ್ಟೋ ಮಿಕ್ಕಿತ್ತು, ಅದಕ್ಕೆ ಇದ್ರಾಗೆ ಹಾಕ್ಬಿಟ್ಟೆ ಬಿಡೋದು, ಚೆನ್ನಾಗುತ್ತೆ.
ಹಾಕ್ತೀನಿ, ಖಾರ ಆಗುತ್ತೆ, ಸ್ವಲ್ಪ ಚೆನ್ನಾಗಿರುತ್ತೆ. ಇವಾಗ ಈ ಈರುಳ್ಳಿ ಹಾಗೆ ಬೆಳ್ಳುಳ್ಳಿ ಶುಂಠಿ ಇದನ್ನು ಹಾಕ್ತಾಯಿದ್ದೀನಿ. ಹಾಗೆ ಸ್ವಲ್ಪ ಟೊಮೊಟೊನೂ ಹಾಕ್ತಾಯಿದ್ದೀನಿ. ಇವಾಗ ಟೊಮೊಟೊನೂ ಆ್ಯಡ್ ಮಾಡೋಣ. ABC juice ಮಾಡಿ ಮಾಡಿ ಪ್ರತಿದಿನವೂ ಕೂಡ ABC juice ಮಾಡ್ತಿರೋದ್ರಿಂದ ಸ್ವಲ್ಪ ಮಿಕ್ಸಿ ಯಾಕೋ ಟ್ರಬಲ್ ಕೊಡ್ತಾ ಇತ್ತು. ಹಾಯ್ ಫ್ರೆಂಡ್ಸ್, ಇವಾಗ ನೀವು ಒಂದು ಕ್ಲಿಪ್ಪಿಂಗ್ ನೋಡಿದ್ರಿ, ಏನು ಗೊತ್ತಾ? ನಾನು ಸಾರು ಮಾಡೋದಕ್ಕೆ ಬಂದು ಎಲ್ಲ ಜೋಡಿಸಿ ಮಿಕ್ಸಿಗೆ ಹಾಕಿಟ್ಟೆ. ಆ ಮಿಕ್ಸಿಗೆ ನಾನು ABC juice ಮಾಡೋದಕ್ಕೆ ಮಿಕ್ಸಿಗೆ ಹಾಕಿ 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 ಅದು ಯಾಕೋ ತಿರ್ತಾನೆ ಇಲ್ಲ, ಆ ಥರ ಆಗೋಗ್ಬಿಟ್ಟಿದೆ. ಹಂಗೆ ಗುರ್ರ ಅಂತಿತ್ತು, ನನಗೆ ಆಗಲಿಲ್ಲ ಅಂತ ಹೇಳ್ಬಿಟ್ಟು ಎಲ್ಲ ಹೆಚ್ಚಿಕೊಟ್ಬಿಟ್ಟೆ, ನಿಂತ್ಕೊಳ್ಳೋಕ್ಕಾಗಲಿಲ್ಲ ನನಗೆ. ಎಲ್ಲ ಹಿಂಗೆ ಹೆಚ್ಚಿಬಿಟ್ಟೆ ಸಣ್ಣದಾಗೆ. ಆಶಾ ವಿಡಿಯೋ ಹೊಡ್ಕೊಂತಿದ್ದಾಳೆ ಅವಳ ಮೊಬೈಲಿಗೆ. ಅವಳು ಇವಾಗ ಒಗ್ಗರಣೆ ಹಾಕ್ತಾಳೆ. ಆಲೂಗಡ್ಡೆನೂ ಹೆಚ್ಚಿಕೊಟ್ಟೆ, ಅವಳೇ ಎಲ್ಲ ಪ್ರಿಪೇರ್ ಮಾಡಿದ್ದು, ನಾನಲ್ಲ. ನಾನು ಒಗ್ಗರಣೆ ಹಾಕೋಣ ಅಂತ ಬಂದೆ. ಇವಾಗ ಬಟಾಣಿ ಸಾರು ಆಶಾ ಮಾಡ್ತಿದ್ದಾಳೆ, ತೋರಿಸಿದ್ನಲ್ವಾ ಏನೇನು ಅಂತ.
ಬೆಳಗ್ಗೆ ಜೋಡಿಸಿಕ್ಕಿದ್ದೆ, ಮಿಕ್ಸಿಗೆ ಹಾಕೋಣ ಕಡೆ ಕರೆಂಟು ಹೋಗ್ಬಿಡ್ತು, ಬರಲೇ ಕರೆಂಟ್ ಬಂತು, ಅದು ಮಿಕ್ಸಿ ಕೆಟ್ಟೋಗ್ಬಿಟ್ಟೈತಿ.
ಬೆಳಿಗ್ಗೆ ಎಲ್ಲ ಜೋಡಿಸಿಟ್ಟಿದ್ದಾಳೆ ಮಿಕ್ಸಿಗೆ ಹಾಕೋಣ ಅಂತೇಳಿ. ಕರೆಂಟು ಹೋಗೋದು ಬರೋದು ಹಿಂಗೆ ಮಾಡ್ತು, ಜಾಸ್ತಿ ಹೊತ್ತು ಕರೆಂಟೇ ಬರಲಿಲ್ಲ. ಇನ್ನೇನು ಸಾಯಂಕಾಲ ಇವಾಗ ಮಾಡೋಣ ಸಾರು ಅಂತೇಳಿ ನಾನು ಅವಳು ಮಲ್ಕೊಂಡಿದ್ಲು, ಮೊಬೈಲ್ ನೋಡ್ಕೊಂಡು ಅವಳನ್ನೇನು ಎಬ್ಬರ್ಸೋದು ಅಂತ ಹೇಳ್ಬಿಟ್ಟು ನಾನೇ ಮಿಕ್ಸಿಗೆ ಹಾಕೋಣ, ಏನೋ ಜೋಡಿಸಿಟ್ಟಿದ್ದಾಳಲ್ವ ಮಿಕ್ಸಿಗೆ ಹಾಕಿ ಒಗ್ಗರಣೆಗೆ ಹಾಕೋಣ ಬಟಾಣಿ ಇನ್ನೇನಲ್ಲ ಅಂತೇಳಿ ಬಂದರೆ ಇಲ್ಲಿ ಮಿಕ್ಸಿನೇ ತಿರುಗ್ತಾ ಇಲ್ಲ. ನನ್ನೆ ಲಾಸ್ಟ್ ಯಾವಾಗಾದ್ರೆ ನಾನು ಕೋಲ್ಡ್ ಕಾಫಿ ಮಾಡಿದ್ದೆ ಲಾಸ್ಟು, ಅವತ್ತಿಗೆ ಲಾಸ್ಟು ಅದು ಯಾಕೋ ತಿರುಗ್ತಾನೆ ಇಲ್ಲ, ಅದು ರೆಡಿ ಮಾಡಿಸ್ಬೇಕು. ಹಾಗಾಗಿ ಇವಾಗ ನಾವು ಹೆಂಗೆ ಮಾಡ್ತೀವಿ ಹಂಗೆ ನಾವು ನಿಮ್ಮ ಜೊತೆ ಶೇರ್ ಮಾಡ್ಕೊತೀವಿ, ಓಕೆನಾ? ಇಲ್ಲಿ ಪಾತ್ರೆ ಇಟ್ಟಿದ್ದಾಳೆ, ಕುಕ್ಕರು. ಈ ಕುಕ್ಕರ್ ಕಾದಿದೆ, ಇವಾಗ ಆಯಿಲ್ ಹಾಕ್ತಾಳೆ ಆಶಾ.
ಅಡುಗೆ ಮನೆ ಜಾತ್ರೆ ಥರ ಕಾಣ್ತೈತೆ.
ಅಡುಗೆ ಮನೆ ಈ ಸಲ ಜಾತ್ರೆ ಥರ ಕಾಣ್ತಿದೆ, ಅಡ್ಜಸ್ಟ್ ಮಾಡ್ಕೊಳ್ಳಿ ಸ್ವಲ್ಪ.
ಇದಿಷ್ಟಿರೋದಕ್ಕೆ ಹಂಗೆ ಕಾಣ್ತೈತೆ.
ಇದು ಸ್ವಲ್ಪ ಅಷ್ಟೇ, ಇದೆಲ್ಲ ಆದಮೇಲೆ ತೊಳಿತಾಳೆ, ಅವಳು ತೊಳಿತಾಳಿಲ್ಲ, ನಾನೇ ತೊಳಿತೀನಿ, ಯಾರಾದರೂ ಒಬ್ಬರು ತೊಳಿತೀವಿ. ಇವಾಗ ಸ್ವಲ್ಪ ಆಯಿಲ್ ಹಾಕೋತಾ ಇದ್ದಾಳೆ. ಬಟಾಣಿ ಸಾರನ್ನ ಮಿಕ್ಸಿಗೆ ಹಾಕ್ದೆ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀವಿ. ಇವತ್ತು ನಾವು ಹಂಗೆ ಹೇಳ್ಕೊಡ್ಬೇಕು ಅಂತ ಅಂದ್ಕೊಂಡಿರಲಿಲ್ಲ, ಬಟ್ ಕಾಲ ನಮಗೆ ಈ ಥರ ಪಾಠ ಕಲಿಸ್ತು, ಅದು ಈ ಥರ ಪಾಠ ಆಗಿದೆ. ಅದು ಎಷ್ಟು ಟೇಸ್ಟ್ಫುಲ್ಲಾಗಿ ಬರುತ್ತೆ ಹೇಗೆ ಅನ್ನೋದನ್ನು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಮಿಕ್ಸಿಗೆ ಹಾಕ್ತಾಯಿದ್ರು ಕೂಡ ಕೆಲವೊಂದು ಸಾರು ನಾನು ಕೂಡ ಮಾಡಿದ್ದೀನಿ, ತುಂಬ ಟೇಸ್ಟಿಯಾಗಿ ಬರುತ್ತೆ. ಮಿಕ್ಸಿಗೆ ಹಾಕ್ಲೇಬೇಕು ಅಂತ ಏನಿಲ್ಲ. ಮಿಕ್ಸಿ ಕೆಟ್ಟೋದಾಗ ಏನು ಮಾಡೋದಕ್ಕಾಗಲ್ಲ, ಅನಿವಾರ್ಯ. ಈಗ ನೋಡಿ, ನೀವು ನೋಡ್ತಾ ಇರ್ಬೋದು ಎಷ್ಟು ಕತ್ಲಾಗ್ತಾ ಇದೆ ಅಂತೇಳಿ, ಮುಸ್ಸಂಜೆ ಮೇಲಾಗೋಗ್ಬಿಟ್ಟಿದೆ, ಫುಲ್ ಕತ್ಲಾಗ್ತಾ ಇದೆ, ಹೌದಾ? ಈ ಟೈಮಲ್ಲಿ ನಾನು ಹೋಗಿ ಎಲ್ಲಿ ರೆಡಿ ಮಾಡಿಸೋದು ಅಲ್ವಾ? ಹಾಗಾಗಿ ಇವಾಗ ಹೋಗಿ ರೆಡಿ ಮಾಡ್ಸೋದಕ್ಕೆ ಆಗೋದಿಲ್ಲ, ಏನಿಲ್ಲ. ಉರಿ ಕೊಡು. ಇವಾಗ ಆಯಿಲ್ ಹಾಕಿದ್ದಾಳೆ ಸ್ವಲ್ಪ. ಈಗ ಆಯಿಲ್ ಕಾದ ತಕ್ಷಣ ಈಗ ಪಾತ್ರೆ ತೊಳಿಬೇಕು ಫ್ರೆಂಡ್ಸ್, ಆಮೇಲೆ ತೊಳಿತೀವಿ, ಏನೋ ಅಂದ್ಕೊಳಕ್ಕೆ ಹೋಗಬೇಡಿ, ಓಕೆನಾ? ನಮ್ಮ ಮನೆ ಇವತ್ತು ಈ ಥರ ಮಾತ್ರ, ಇವತ್ತೊಂದಿನ ಈ ಥರ ಮೆಸ್ಸಿಯಾಗಿದೆ, ಯಾವತ್ತೂ ಹಂಗಿರ್ತಾರಲ್ಲ, ಏನೋ ಅನ್ಕೊಳಕ್ಕೆ ಹೋಗ್ಬೇಡಿ, ಓಕೆನಾ? ಇವಾಗ ಇದಕ್ಕೆ ಆಶಾ ಏನಾಗ್ತಾಳೆ ಅಂದರೆ ಸಾಸಿವೆ ಹಾಕ್ತಾಳೆ.
ಸಾಸಿವೆ.
ನೀವು ನೋಡ್ಬೋದು ಸಾಸಿವೆ. ಈಗ ಸಾಸಿವೆ ಎಲ್ಲ ಚಿಟಪಟ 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 ಅಂತ ಇದೆ ನೋಡಿ ಫ್ರೆಂಡ್ಸ್. ನಾನು ಮಾತಾಡ್ತೀರಲ್ಲ ಒಂದೊಂದ್ಸಲ ಹಂಗೆ.
ಇವಾಗ ನಮ್ಮ ಕುಕ್ಕೋರು ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ ಅದನ್ನ ಹಾಕ್ತಾರೆ ಇವಾಗ. ಹಂಗೆ ಕಾಳು ಇವಾಗ ಕಾಳು ಹಾಕ್ತಾ ಇದ್ದಾಳೆ ಫ್ರೆಂಡ್ಸ್, ಬಟಾಣಿ ಕಾಳು. ಬಟಾಣಿ ಸಾಂಬಾರ ನಾನು ತುಂಬ ಚೆನ್ನಾಗಿ ತೋರಿಸ್ಕೊಡ್ಬೇಕು ನಿಮಗೆ ಅಂದ್ಕೊಂಡಿದ್ದೆ, ಮಿಕ್ಸಿಗೆಲ್ಲ ಹಾಕಿ ಚಿಕನ್ ಸಾರು ಥರ ಮಾಡೋ ಥರ. ಬಟ್ ಆದರೆ ಮಿಕ್ಸಿ ಕೆಟ್ಟೋದ ಕಾರಣ ಮಿಕ್ಸಿ ಕೈ ಕೊಟ್ಬಿಡ್ತು. ಮಿಕ್ಸಿ ಅಂದರೆ ಮಿಕ್ಸಿ ಜಾರ್. ಉಪ್ಪು ಏನಾಗ್ತಾ ಇದೆಯಾ? ಹಾಂ, ಮಗಳು ಸಾಂಬಾರು ಮಾಡ್ತಾ ಇದ್ರೆ ಅಮ್ಮ ಬ್ಲಾಗ್ ಮಾಡ್ತಾ ಇರೋಂಥದ್ದು. ಈಗ ಒಂದು ಹಸ್ರಿಗೆ ಹಾಕಿದ್ಲು,
ಇಷ್ಟು ಹಾಕ್ತೀನಿ.
ಇಷ್ಟು ಹಾಕ್ತಾಳಂತ. ಇವಾಗ ಟೊಮೊಟೊ ಎಲ್ಲ ಹಾಕ್ತಾ ಇದ್ದಾಳೆ ಕುಕ್ಕೋರು ಟೊಮೊಟೊ ಎಲ್ಲ ಹಾಕ್ತಾ ಇದ್ದಾರೆ ಫ್ರೆಂಡ್ಸ್. ಈಗ ಪುದೀನ ಕೊತ್ತಂಬರಿನೂ ಕೂಡ ಸಣ್ಣದಾಗಿ ಹೆಚ್ಚಿರೋಂಥದ್ದು ಅದನ್ನು ಕೂಡ ಆ್ಯಡ್ ಮಾಡಿದ್ರು. ಕಲವಾನಿ ಕಲುಮನೆ ಸಾರೋಡಿ ಫ್ರೆಂಡ್ಸ್.
ಇವತ್ತೇನೋ ಮಾಡಕ್ಕೆ ಹೋಗಿ ಏನೋ ಆದಂಗೆ ಆಯ್ತು. ಮಿಕ್ಸಿಗೆ ಹಾಕ್ಬಿಟ್ಟು ಪ್ಲೈನ್ ಸಾಗು ಥರ ಮಾಡೋಣ ಅನ್ಕೊಂಡಿದ್ದೀನಿ.
ಇದು ಚೆನ್ನಾಗಿ ಬೇಯಿಸು, ಟೇಸ್ಟ್ ಕೊಡ್ತಾರೆ
ಹಾಂ, ಅದೇ ಅದೇ.
ಫ್ರೆಂಡ್ಸ್. ಇಲ್ಲಿ ಇವಾಗ ಇದಕ್ಕೆ ಸ್ವಲ್ಪ ಆಲೂಗೆಡ್ಡೆನ ಅರ್ಧ, ಒಂದು ಆಲೂಗೆಡ್ಡೆಲಿ ಅರ್ಧ ಆಲೂಗೆಡ್ಡೆ ಹಾಕ್ತಾ ಇರೋಂಥದ್ದು. ಇದಕ್ಕಿವಾಗ ನಾವು ಲಿಟ್ನ ಬೆಲ್ಟ್ ಹಾಕ್ದೇ ಸ್ವಲ್ಪ ಹೊತ್ತು ಮುಚ್ಚಿಬಿಟ್ಟು ಚೆನ್ನಾಗಿ ಎಣ್ಣೆಯಲ್ಲಿ ಅದು ಬೇಯಬೇಕು. ಯಾಕಂತಂದರೆ ಅದು ಗಟ್ಟಿ ಬಟಾಣಿ ಅಲ್ವಾ, ಅದು ನೆನಾಕಿದ್ರೂ ಕೂಡ ಅದು ಬೇಗ ಬೇಯೋದಿಲ್ಲ ನೋಡಿ. ಹಾಗಾಗಿ ಸ್ವಲ್ಪ ಚೆನ್ನಾಗಿ ಅದು ಬೆಂದ್ಕೊಳ್ಳಿ ಅಂತ ಹೇಳ್ಬಿಟ್ಟು ಲಿಟ್ಟ ಬೆಲ್ಟ್ ಹಾಕ್ದೇ ಬೇಯಿಸ್ತಾ ಇರೋಂಥದ್ದು.
2 2 ಸ್ಪೂನ್.
ಇನ್ನು ಹಾಕಮ್ಮ, 2.5 ಹಾಕು, 3 ಹಾಕು. ಅದೇ ಏನು ಖಾರ ಆಗಲ್ಲ, ಏನು ಖಾರ ಆಗಲ್ಲ.
ಖಾರ ಆದರೆ ಕೈ
ಒಂದು ಟಿಕ್ ಹಾಕು, 3 ಹಾಕು, ಅದು ಮಂದನೇ ಬರಬೇಕಲ್ಲ.
2.5 ಹಾಕ್ತೀನಿ.
ಹಾಂ, 3 ಸ್ಪೂನ್ ಸಾಂಬಾರು.
3 ಸ್ಪೂನ್ ಸಾಂಬಾರು, 3 ಸ್ಪೂನು.
ಫ್ರೆಂಡ್ಸ್, ಇವಾಗ ಇದಕ್ಕೆ ಖಾರದ ಪುಡಿ, ಸಾಂಬಾರು ಪುಡಿ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಲಿ ಹಾಕ್ತಾಯಿದ್ದೀನಿ. ಯಾಕಂತಂದರೆ ಹಾಕಿಸ್ತಾ ಇದ್ದೀನಿ. I mean ಏನು ಹೇಳ್ತಾ ಇದ್ದೀನಿ ಅಂದರೆ ನಾನು ಮಾಡ್ತಾಯಿಲ್ಲ ಸರ್, ನನ್ನ ಮಗಳೇ ಮಾಡ್ತಾ ಇರೋಂಥದ್ದು. ಬಟ್ ನಾನು ಹೇಳ್ಕೊಟ್ಟಂಗೆ ಅವಳು ಮಾಡ್ತಾ ಇದ್ದಾಳೆ. ಈ ಬಟಾಣಿ ಸಾಂಬಾರು ಮಾಡ್ತಿರೋದು ಈ ಮನೆಗೆ ಬಂದಮೇಲೆ ಇದೇ ಫಸ್ಟು. ಅದರಲ್ಲೂ ನಾನು ಕೂಡ ಮಾಡೇ ಇಲ್ಲ, ನನ್ನ ಮಗಳ ಕೈಲೇ ಮಾಡಿಸ್ತಾ ಇರೋಂಥದ್ದು ಈ ಬಟಾಣಿ ಸಾಂಬಾರು. ಇದಕ್ಕೆ ಸ್ವಲ್ಪ ಮಂದ ಬರಲಿ ಸಾಂಬಾರು ಅಂತೇಳಿ ಸ್ವಲ್ಪ ಕ್ವಾಂಟಿಟಿಯಲ್ಲಿ ನಾನು 2-2 ಸ್ಪೂನ್ ಹಾಕ್ತಿದ್ದಂಥ ಇದರಲ್ಲಿ 2, 2.5 ಅಥವಾ 3 ಈ ಥರ ಸಾಂಬಾರು ಪುಡಿ, ಖಾರದ ಪುಡಿ ಹಾಕ್ಸಿದ್ದೀನಿ, ಸ್ವಲ್ಪ ಮಂದ ಬರಲಿ ಅಂತೇಳಿ. ಯಾಕಂದರೆ ಮಾಮೂಲಿ ಬೇಳೆ ಅಲ್ಲ ನೋಡಿ, ಬೇಳೆ ಹಾಕಿದರೆ ಕದ್ರೋಗ್ಬಿಟ್ಟು ಸ್ವಲ್ಪ ಮಂದ ಕೊಡ್ತಾಯಿತ್ತು. ಇದು ಹಾಗಲ್ಲ, ಇದು ಚೆನ್ನಾಗಿ ಬೇಯೋದೇ ಕಷ್ಟ ಆಗಿರುತ್ತೆ. ಅದು ಬೆಂದರೆ ನಮ್ಮ ಪುಣ್ಯ ಅನ್ಕೋಬೇಕು. 7 ವಿಷಲ್ ಕೂಗ್ಸಿದ್ದೀನಿ, ಆವಾಗ ಅದು ಚೆನ್ನಾಗಿ ತಿನ್ನೋ ಮಟ್ಟಕ್ಕೆ ಬೆಂದಿದೆ. ಹಾಗಾಗಿ ಜಾಸ್ತಿ ಯಾರು ಬಟಾಣಿ ಸಾಂಬಾರು ಮಾಡೋದನ್ನ ಎಲ್ಲೂ ಕೇಳಿಲ್ಲ ಅಂತಲೇ ಹೇಳ್ಬೋದು. ಬಟ್ ಆದರೆ ಟೇಸ್ಟ್ ವೈಸ್ ತುಂಬ ಚೆನ್ನಾಗಿರುತ್ತೆ.
ಇದಕ್ಕೆ ಚಕ್ಕೆ ಲವಂಗ ಹಾಕಿ ಮಿಕ್ಸಿಗೆ ಹಾಕಬೇಕಾಗಿತ್ತು. ಗರಂ ಮಸಾಲ ಪುಡಿ ಇರಲಿಲ್ಲ, ಹಾಗಾಗಿ ಗರಂ ಮಸಾಲ ಪೌಡ್ರೂ ಹಾಕಲಿಲ್ಲ. ಇದಕ್ಕೆ ಚಕ್ಕೆ ಲವಂಗ ಮಿಕ್ಸಿಗೆ ಹಾಕೋಣ ಅಂತಂದರೆ ಮಿಕ್ಸಿ ಜಾರ್ ಸ್ವಲ್ಪ ಕೈ ಕೊಟ್ಟಿದ್ದ ಕಾರಣ ಯಾವಾಗಲೂ ನಾನು ABC juice ಹಾಕಬಾರ್ದಾಗಿತ್ತು, ಡೈಲಿ ಹಾಕ್ಬಿಟ್ಟೆ. ಹಾಗಾಗಿ ಇರೋದೊಂದೇ ನನ್ನ ಹತ್ರ ಜಾರು, ಅದನ್ನು ರೆಡಿ ಮಾಡಿಸ್ಕೊಂಬರ್ಬೇಕು, ಇಲ್ಲಾಂದರೆ ಹೊಸ ತೊಗೊಂಬರ್ಬೇಕು ಎಮರ್ಜೆನ್ಸಿ ಬೇಕು ಅಂತಂದರೆ ಅಂತೇಳಿ. ಹೆಂಗಿದೆಯೋ ಹಾಗೆ ಅಡುಗೆಯನ್ನು ಮಾಡಿದ್ದಂಥದ್ದು ಮನೆಯಲ್ಲಿ. ಇದೇ ಮಾಮೂಲಿ ಬೇಳೆ ಸಾರು ಥರನೇ ಮಾಡಿದ್ವಿ, ಬಟ್ ಅದು ತುಂಬ ಚೆನ್ನಾಗಿ ಬಂದಿತ್ತು, ಟೇಸ್ಟ್ ವೈಸ್ ತುಂಬ ಚೆನ್ನಾಗಿತ್ತು. ಬಟಾಣಿ ಸಾಂಬಾರು ನೀವು ನೋಡ್ತಾ ಇದ್ದೀರಾ, ನೋಡ್ತಾನೆ ಗೊತ್ತಾಗುತ್ತೆ ಟೇಸ್ಟಿಫುಲ್ಲಾಗಿ ಹೇಗಿರ್ಬೋದು ಅಂತೇಳಿ. ಖಂಡಿತ ಚೆನ್ನಾಗಿತ್ತು. ನೀವು ಕೂಡ ಮಿಕ್ಸಿಗೆ ಹಾಕಿ ಟ್ರೈ ಮಾಡಿ, ಬಟಾಣಿ ಸಾಂಬಾರು ತುಂಬ ಚೆನ್ನಾಗಿರುತ್ತೆ. ನಾನು ಮಾಡೋ ರೀತಿನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿರೋಂಥದ್ದು. ಫ್ರೆಂಡ್ಸ್, ಬಟಾಣಿ ಸಾಂಬಾರು ಹೇಗೆ ಮಾಡಿದೆ ನೋಡಿದ್ರಾ? ಜೋಡಿಸಿದ್ದು ನನ್ನ ಮಗಳೇ, ಸಾಂಬಾರು ಮಾಡಿದ್ದು ನನ್ನ ಮಗಳೇ. ನಾನು ಮಿಕ್ಸಿಗೆ ಹಾಕೋಕೆ ಹೋದೆ, ಮಿಕ್ಸಿ ಒಂದು ಅವತಾರಕ್ಕೆ ಹೋಗ್ಬಿಟ್ಟಿತ್ತು. ಏನೇನೋ ಆಗಿ ಏನೋ ಆಗಿ ಅಂತೂ ಇಂತೂ ಸಾಂಬಾರು ವೇಸ್ಟ್ ಮಾಡಲಿಲ್ಲ, ಕಾಳು ಎಲ್ಲನೂ ವೇಸ್ಟ್ ಮಾಡಲಿಲ್ಲ. ಸಾಂಬಾರು ಮಾಡಿ ಊಟ ಮಾಡಿದ್ವಿ. ಯಾಕಂದರೆ ಜಾಸ್ತಿ ನಾನು ಯಾವಾಗ ಕಾಳು ನೆನಾಕ್ತೀನೋ ಅವತ್ತು ಸಾಂಬಾರು ಮಾಡೋದಕ್ಕೆ ತುಂಬಾ ಕಮ್ಮಿ ಆಗಿರುತ್ತೆ, ಪ್ರತಿ ಸಲನೂ ಅಷ್ಟೇ. ಅದಕ್ಕೋಸ್ಕರ ಕಾಳೇ ನೆನಾಕೋದಿಲ್ಲ ನಾನು. ಕಾಳು ನೆನಾಕೋದೇ ಬಿಟ್ಬಿಟ್ಟು ಸುಮಾರು ಒಂದು 5-6 ತಿಂಗಳು ಮೇಲಾಗ್ಬಿಟ್ಟಿದೆ. ಯಾವುದೇ ಒಂದು ಕಾಳು ನೆನಾಕಿ ನಾನು ಸಾಂಬಾರು ಮಾಡೋದೇ ಕಮ್ಮಿ. ಇವಾಗ ಮೊನ್ನೆ ಡೀಸೆಂಟಾಗಿ ಹಬ್ಬದಲ್ಲಿ ಮಾತ್ರ ಮಾಡಿದಂಥದ್ದು ಕಾಳುಗೊಜ್ಜು ಅಂತ ಏನೋ ಮಾಡ್ತಾರಲ್ವ, ಅದನ್ನು ನಾವು ಕಡಲೆಕಾಳು ಪಲ್ಯ ಅಂತ ಹೇಳ್ತೀವಿ. ನಮ್ಮ ಅಮ್ಮರು ಹಾಗೆ ಹೇಳ್ತಾ ಇದ್ದಿದ್ದು. ಅದೊಂದೇ ಮಾಡಿದ್ದು ಹಬ್ಬಕ್ಕೋಸ್ಕರ. ಪರ್ಟಿಕ್ಯುಲರಾಗಿ ಮಾಡ್ತಾರೆ ಅಂತಂದರೆ ಅದು ಕಡಲೆಕಾಳು ಪಲ್ಯ ಅಂತ ಮಾಡ್ತಾರೆ, ಹಾಗಾಗಿ ನಾನು ಮಾಡಿದ್ದು. ಈ ಬೇರೆ ಕಾಳು ಸಾಂಬಾರು ಅದೆಲ್ಲ ನೆನಾಕಿ ಮಾಡೋದು ತುಂಬ ಕಮ್ಮಿ. ಇನ್ನು ಅಳಸಂಡೆ ಕಾಳು ತಂದಿದ್ದೀನಿ, ಹಾಗೆ ಬಟಾಣಿ ತೊಗೊಂಬಂದಿದ್ದೀನಿ, ಅದನ್ನು ಬಿಡಿಸ್ಬೇಕು. ತುಂಬ ಇನ್ನೂ ಸ್ವಲ್ಪ ಕೆಲಸ ಇದೆ, ಅದನ್ನು ಕೆಲಸ ಮುಗಿಸಿ ಅವನ್ನ ಬಿಡಿಸ್ಬೇಕು. ತೋರಿಸ್ತೀನಿ, I will show you. ನೋಡಿ, ಅಲ್ಲಿ ವೈಟ್ ಕಲರು ಕವರ್ ಕಾಣ್ತಾ ಇದೆಯಲ್ವಾ, ಆ ಕವರಲ್ಲಿ ಇದೆ ಅಲಸಂಡೆಕಾಯಿ. 1 kg ತೊಗೊಂಬಂದಿದ್ದು, ಅರ್ಧ kg ಬಟಾಣಿ, ಹಸಿ ಬಟಾಣಿ ತೊಗೊಂಬಂದಿದ್ದಂಥದ್ದು. ಅದನ್ನು ಸುಲಿದು ಎತ್ತಿಡಬೇಕು. ಬೇಗ ಸ್ವಲ್ಪ ಕೆಲಸ ಇದೆ, ಮುಗಿಸಿ ನೋಡೋಣ. ಆದರೆ ಆ ಒಂದು ಕೆಲಸನ ಫಿನಿಶ್ ಮಾಡಿಬಿಟ್ಟು ಕೆಲಸನ ಅದನ್ನು ಸೇವ್ ಮಾಡಿ ಇಡ್ತೀವಿ. ಕಾಳು, ಅಲಸಂಡೆ ಕಾಳು, ಹಾಗೆ ಬಟಾಣಿ, ಹಸಿ ಬಟಾಣಿ. ನಂಗೆ ಹಸಿ ಬಟಾಣಿ ಇದ್ರೆ ತುಂಬ ಇಷ್ಟ ಆಗುತ್ತೆ. ಯಾವುದೇ ಒಂದು ಬಾತ್ ಮಾಡಿದ್ರೆ ಹಸಿ ಬಟಾಣಿ ಆ್ಯಡ್ ಮಾಡಬೇಕು ಅಂತೇಳಿ ತುಂಬ ಇಷ್ಟ ಆಗುತ್ತೆ. ಅದಕ್ಕೋಸ್ಕರ ಇವತ್ತು ಹುಡುಕಿ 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 ತೊಗೊಬಂದಿದ್ದು. ಒಂದು ಜಾಗದಲ್ಲಿ ಮಾತ್ರ ಇತ್ತು, ತುಂಬ ರೇಟ್ ಇತ್ತು, 120 ರೂಪಾಯಿ ಇತ್ತು. ಮೊನ್ನೆ ಲಾಸ್ಟ್ ಟೈಮ್ ನಾನು ತೊಗೊಂಬಂದಾಗ 50 ರೂಪಾಯಿ ಇತ್ತು kg. ಇವತ್ತು ತೊಗೊಂಬರಕ್ಕೆ ಹೋದಾಗ 120 ರೂಪಾಯಿ ಇತ್ತು. 60 ರೂಪಾಯಿಗೆ ಅರ್ಧ kg, ನಾನು 50 ರೂಪಾಯಿ ಕೊಟ್ಟೆ, ತೊಗೊಂಡ್ರು ಪರವಾಗಿಲ್ಲ. ಓಕೆ, ಹೆಂಗೋ ಹಸಿ ಬಟಾಣಿ ಅಂತೂ ಸಿಕ್ತು ಫ್ರೆಂಡ್ಸ್. ನನಗೆ ತುಂಬಾ ಬೇಜಾರಾಗ್ತಿತ್ತು ಈ ಮೆಂತೆ ಬಾತಿಗೆ ಹಸಿ ಬಟಾಣಿ ಇಲ್ಲದ ಹಾಕದೇ ಇದ್ದರೆ ಮೆಂತೆ ಬಾತೇ ಇಷ್ಟ ಆಗ್ತಾಯಿಲ್ಲ, ಆ ಥರ ಫೀಲ್ ಆಗ್ತಾಯಿತ್ತು. ಹಸಿ ಬಟಾಣಿ, ಓ ಮೈ ಗಾಡ್, ಈ ಒಂದು ವಾಟ್ರ್ can ಪಟ್ ಅಂದ್ಬಿಡ್ತು. ಓಕೆ ಫ್ರೆಂಡ್ಸ್, ಇವತ್ತಿನ ಒಂದು ವೀಡಿಯೋ ಇಷ್ಟನೇ. ಈ ವಿಡಿಯೋ ಹೇಗೆ ಅನ್ಸುತ್ತೆ ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹಾಗೆ ನನ್ನ ಮಗಳದೊಂದು ಚಾನಲ್ ಇದೆ, ಅದು ಒಂದು ರಶ್ಮಿ ಕರಿಯಪ್ಪ ಅಂತೇಳಿ ನನ್ನ ಮಗಳ ಒಂದು ಚಾನಲ್ ಇದೆ, ಅವಳಿಗೂ ಕೂಡ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋ ಇಷ್ಟೇನೆ. ಈ ವಿಡಿಯೋ ಹೇಗೆ ಅನ್ಸುತ್ತೆ ಪ್ಲೀಸ್ ಕಮೆಂಟಲ್ಲಿ ತಿಳಿಸಿ. ಹಾಗೆ ಯಾರೆಲ್ಲ ಇನ್ನು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡೇ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ನಿಮಗೆ ಸ್ವಲ್ಪ ಅದು ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ದಯವಿಟ್ಟು ಮರಿಬೇಡಿ ಫ್ರೆಂಡ್ಸ್. ನನ್ನ ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ಹೇಳ್ತಾ ನಾನು ಮತ್ತೆ ಮುಂದಿನ ಒಂದು ಒಳ್ಳೆ ವ್ಲಾಗಲ್ಲಿ ಸಿಗ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ take care, bye, love you all.